4ನೇ ದಿವಸಕ್ಕೆ ಬಂದಿದೆ, ತಾವು ಎಲ್ಲ ಹೆಜ್ಜೆ ಹಾಕ್ತಿದ್ದೀರಿ, ಏನ್ ಹೇಳಕ್ ಬಯಸ್ತೀರಿ ಸರ್?
ಇದು ಒಂದು ಐತಿಹಾಸಿಕ padayatre. ಭಾರತೀಯ ಜನತಾ ಪಾರ್ಟಿ ಮತ್ತು JDS NDA ಪಕ್ಷಗಳು ಭಾಳ ವರ್ಷಗಳಾದ ಮೇಲೆ 125 ಕಿಲೋಮೀಟರ್ ಪಾದಯಾತ್ರೆಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ವಿಧಾನಸೌಧ ಒಳಗಡೆ ಕೂಡ ಹೋರಾಟವನ್ನು ಮಾಡಿದ್ದೀವಿ, ಆಚೆ ಕಡೆ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಪ್ರಶ್ನೆ, ಸನ್ಮಾನ್ಯ ಮುಖ್ಯಮಂತ್ರಿಯವರು ರಾಜೀನಾಮೆಯನ್ನು ಕೊಡಬೇಕು. ಯಾಕೆಂದರೆ ಒಬ್ಬ ದಲಿತರ ಆಸ್ತಿ ಹೊಡ್ಕೊಂಡು 14 ಸೈಟ್ ತಗೊಂಡು ಅವ್ರಿಗೇನಿತ್ತು ರೂಲ್ಸನ್ನು ಚೇಂಜ್ ಮಾಡಿ ಇವತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಎಲ್ಲ ಕಾರ್ಯಕರ್ತರು ಇವತ್ತು, ಮಹಿಳಾ ಕಾರ್ಯಕರ್ತರು, ಯುವ ಕಾರ್ಯಕರ್ತರುಗಳು ಇವತ್ತು ಹೋರಾಟಕ್ಕೆ ಭಾಗವಹಿಸ್ತಿದ್ದಾರೆ. ದಿನ ಹೋರಾಟ ಸಂಖ್ಯೆ ಜಾಸ್ತಿ ಆಗ್ತಿದೆ. ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರರವರು ಮತ್ತು ಅಶೋಕ್ ಅವರು, ಎಲ್ಲ ಶಾಸಕರು, ಸಂಸದರು ಎಲ್ಲರೂ ಕೂಡ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ತೊಲಗಬೇಕು ಅಂತ ಉದ್ದೇಶ ಇದೆ ಸರ್.
ಸರ್, ಮೂಡ ಹಗರಣದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಸೈಟ್ ಹಂಚಿಕೆ ಆಗಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ
ಅಲ್ಲ, ಇವತ್ತು ನೋಡಿ, ಮೂಡ ಹಗರಣದಲ್ಲಿ ಮೂಲ ನಿವೇಶನದಾರರು ಒಬ್ಬ SC, ಅದಾದಮೇಲೆ SC ಹೆಸರಲ್ಲೇ ಇದು ಡಿನೋಟಿಫಿಕೇಶನ್ ಆಯಿತು. ಒಬ್ಬರು ಬಂದು ಇದು ಬಂದು ಇದನ್ನ ಇದು 50-50 ಅನುಪಾತದಲ್ಲಿ ಅದನ್ನ ಸೈಟ್ ಹಂಚಿಕೆ ಆಯಿತು. ಆದರೆ ಇದು ಮುಚ್ಚಿಟ್ಬಿಟ್ಟು, ಸತ್ಯನ ಮುಚ್ಚಿಟ್ಬಿಟ್ಟು ದಲಿತರ ನಿವೇಶನವನ್ನು ನಾವು ಪಡ್ಕೊಂಡಿದ್ದೀವಿ ಸತ್ತೊಂದು ಅಂತ ಮುಚ್ಚಿಟ್ಟು ಇವತ್ತು ಅದನ್ನ ಮಾಡಿಸ್ಕೊಂಡಿದ್ದಾರೆ. ಯಾರು ಮಾಡಿಸ್ಕೊಂಡಿರೋದು? ಈ ರಾಜ್ಯದ ಮುಖ್ಯಮಂತ್ರಿ. ಅದು ಅಕ್ಷಮ್ಯ ಅಪರಾಧ. ಅದು ಆ ದೃಷ್ಟಿಯಿಂದ ಮರ್ಯಾದೆ ಆಗತ್ತ, ವಾಪಸ್ ಕೊಡಬೇಕು, ರಾಜೀನಾಮೆಯನ್ನು ಕೊಡಬೇಕು. ಆ ದೃಷ್ಟಿಯಿಂದ BJP ಸರ್ಕಾರ ಮಾಡೋ ಯುದ್ಧ ಸರ್ಕಾರ ಇದೆಯಲ್ವಾ, ತನಿಖೆ ಕೊಡಿ, ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ ತನಿಖೆ ಕೊಡಲಿ. ಈ ಬೆನಿಫಿಷರಿ ಯಾರು? ಸಿದ್ದರಾಮಯ್ಯ ಬೆನಿಫಿಷರಿ. ಆ ದೃಷ್ಟಿಯಿಂದ ಅದು ವಾಪಸ್ ಕೊಡಬೇಕು ಅಂತ ಕೇಳ್ತೀವಿ.
ಸರ್. ಬಿಜೆಪಿ ಅಂದ್ರೆ 40% ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ. ಇವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಅಂತಾರೆ.
ಇವಾಗ 40% ಎಲ್ಲಿದೆ ನಮ್ಮದು? ಯಾವ ದಾಖಲೆ ಇದೆ? ಸುಳ್ಳು ಮೇಲೆ ಸುಳ್ಳು ಹೇಳಿ 40% ಸರ್ಕಾರ, 40% ಸರ್ಕಾರ ಅಂದು ಇದುವರೆಗೆ ಒಂದೇ ಒಂದು ಕೇಸು CBIಗೂ ಹೋಗಿಲ್ಲ, ಇಲ್ಲ ಲೋಕಾಯುಕ್ತಗೂ 40% ಸರ್ಕಾರದ ಒಂದು ದೂರ ಹೋಗಿಲ್ಲ. ಹೋಗಿದ್ಯಾ? ಹೋಗಿಲ್ಲ. ಇವ್ರದ್ದು ಇವತ್ತು ಕೇವಲ 1 ವರ್ಷ 3 ತಿಂಗಳಲ್ಲಿ ವಾಲ್ಮೀಕಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ್ದು 187 ಕೋಟಿ ಅಕ್ರಮ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, 187 ಅಲ್ಲ 87 ಕೋಟಿ ನಮ್ಮದು ಅಂತ.
ಇವರ ಟ್ರೆಜರಿಯಿಂದ ದುಡ್ಡು ಹೋಗಿದೆ. ಈ ದೃಷ್ಟಿಯಿಂದ ಎಲ್ಲ ಇಲಾಖೆಗಳಲ್ಲೂ ಅಕ್ರಮ. ಪೊಲೀಸು ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಲಂಚಗಳು ಕಿತ್ಕೊಂಡು ತಿಂತೀರ ಜನಗಳನ್ನ. ಆ ದೃಷ್ಟಿಯಿಂದ ಈ ಸರ್ಕಾರ ತೊಲಗಬೇಕು. ಈ ಜನ ಇವತ್ತು ಜನ ದಂಗೆ ಹೇಳ್ತಾರೆ. ಬಾಂಗ್ಲಾದಲ್ಲಿ ಏನಾಗಿದೆ ಪರಿಸ್ಥಿತಿ, ನಾಳೆ ಜನ CM ಮನೆ ನುಗ್ತಾರೆ. ಈ ಪರಿಸ್ಥಿತಿ ಆಗುವಂಥ ಕೆಲಸ ಆಗ್ತದೆ. ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತೀವಿ ನಾವು.